ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಇಲ್ಲಿ ಅನಿತಾ ಮದುವೆ ಮುರಿದು ಬಿತ್ತದ. ಜಾನ್ಸಿ ರಾಘು ನಾನು ಗಂಡ ಹೆಂಡತಿ, ರಾಘು ಆಲ್ರೆಡಿ ನನ್ನ ಮದುವೆ ಆಗಿದ್ದಾನೆ ಅನ್ನೋ ವಿಷಯವನ್ನು ಕುಲ್ಲಂ ಕುಲ್ಲ ಇಡೀ ಮಂಟಪದ ಮುಂದೆ ತೆತ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಕ್ಲೈಮ್ಯಾಕ್ಸ್ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನ್ಸಿ ರಾಘು ಯಾವಾಗ ದಯವಿಟ್ಟು ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದರೆ ನನ್ನನ್ನು ಅನಿತಾ ಜೊತೆ ಮದುವೆ ಆಗೋದಕ್ಕೆ ಬಿಡಿ, ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ ಅಂತ ಹೇಳಿದ್ರು. ಇಲ್ಲಿ ಖಂಡಿತವಾಗ್ಲೂ ಪ್ರೀತಿ ಮಾಡಿದವರು ನನ್ನ ಜೊತೆ ಇರೋಗೆಂತ ಪ್ರೀತಿಸಿದವರು ಎಲ್ಲೇ ಇದ್ರೂ ಚೆನ್ನಾಗಿರಲಿ ಅಂತ ಅಂದ್ಕೊಂಡಿದ್ದೆ ಜಾನ್ಸಿ. ರಾಘು ಮದುವೆನ ತಾನೇ ಮುಂದೆ ನಿಂತು ಅನಿತಾ ಜೊತೆ ಮಾಡಿಸೋಕೆ ನಿರ್ಧಾರವನ್ನು ಮಾಡ್ಕೋತಾಳೆ. ಅದೇ ರೀತಿಯಾಗಿ ಇಲ್ಲಿ ರಾಘು ಕೂಡ ಅನಿತಾ ಕುತ್ತಿಗೆಗೆ ತಾಳಿ ಕಟ್ಟೋ ಸಮಯ ಬಂದೇ ಬಿಡುತ್ತೆ. ಆ ಸಮಯದಲ್ಲಿ ಅದನ್ನು ನೋಡೋಕ್ಕಾಗದೆ ಅಲ್ಲಿಂದ ಎದ್ದು ಹೋಗ್ತಿದ್ದಾಳೆ ಜಾನ್ಸಿ. ಆ ಕಡೆ ರಾಯ್ ಬಂದು ಏನು ಮೇಡಮ್ ಮದುವೆ ನಿಲ್ಲಿಸೋದಿಲ್ವಾ, ರಾಘು ಸರ್ನ ಕರ್ಕೊಂಡು ಹೋಗೋದಿಲ್ವಾ ಅಂದಾಗ ಇಲ್ಲ ರಾಯ್, ಅವ್ನು ಚೆನ್ನಾಗಿರಲಿ ಅಂತ ಹೇಳಿ ಅನ್ಕೋತಾರೆ. ಆದರೆ ಇನ್ನೇನು ಗಟ್ಟಿ ಮೇಲೆ ಮೊಳಗಿ 3 ಗಂಟು ಬೆಸಿ ಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ಜಾನ್ಸಿಗೆ ಸಹಿಸೋಕ್ಕಾಗೋದಿಲ್ಲ, ತನ್ನ ಗಂಡನ್ನ ಬಿಟ್ಕೊಡೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮದುವೆ ನಿಲ್ಲಿಸಿ ಅಂತ ಹೇಳಿ ಜೋರಾಗಿ ಚೀರ್ಕೋತಾರೆ. ಈ ಕಡೆ ರಾಘುಗೆ ಭಯ ಶುರುವಾಗ್ಬಿಡುತ್ತೆ. ಅವರ ಮನೆಯಲ್ಲಿರ್ತಕ್ಕಂಥ ಅವ್ರ ಚಿಕ್ಕಮ್ಮ ಮತ್ತು ಪಲ್ಲವಿಗೂ ಕೂಡ ಭಯ ಶುರುವಾಗುತ್ತೆ, ಏನಪ್ಪ ಕೊನೆಗೂ ಮದುವೆ ನಿಲ್ಲಿಸಿ ಬಿಟ್ಲಲ್ಲ, ಏನು ಮಾಡೋದು ಅಂತ. ತದನಂತರ ಇಲ್ಲಿ ಎಲ್ಲರೂ ಕೂಡ ಶಾಕ್ ಆಗಿದೆ, ಏನು ಮೇಡಮ್ ಯಾಕೆ ರೀತಿ ಮೆಸಪ್ ಮಾಡ್ತಿದ್ರ ಅಂತ ಅನಿತಾ ಅಣ್ಣ ಕೇಳ್ತಿದ್ದಾರೆ. ನಾವು ಕೂಡ ದೊಡ್ಡ ಮನೆ ಜನ ಅಂತ ಸುಮ್ಮನಿದ್ವಿ, ಆದರೂ ಕೂಡ ಏನಿದು ಮದುವೆ ನಿಲ್ಲಿಸಿ ಅದು ಇದು ಅಂತಿದ್ರಲ್ಲ ಅಂದಾಗ, ಯಾಕೆ ಅಂದರೆ ಆಲ್ರೆಡಿ ರಾಘುಗೆ ಮದುವೆ ಆಗಿದೆ, ಮದುವೆ ಆದಮೇಲೆ ಮತ್ತೆ ಹೇಗೆ ಮದುವೆ ಆಗೋಕ್ಕಾಗತ್ತೆ, ಇನ್ನೊಂದು ಹೆಣ್ಣಿಗೆ ಹೇಗೆ ತಾಳಿ ಕಟ್ಟೋಕ್ಕಾಗತ್ತೆ ಅಂತ ಜಾನ್ಸಿ ಹೇಳಿದಾಗ ಯಾರಿಗೂ ಕೂಡ ನಂಬೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಅಜ್ಜಿ ಮಾತ್ರ ಏನಿದೆ ಸಾಕ್ಷಿ ನಿನ್ನ ಹತ್ರ ಅಂತ ಹೇಳಿದಾಗ ಸಾಕ್ಷಿ ಇದೆ ಅಜ್ಜಿ ಅಂತ ಹೇಳಿ ರಾಯ್ ಹತ್ರ ಪೆನ್ಡ್ರೈವನ್ನು ಹಾಕಿಸಿ ಆ ಒಂದು ವಿಡಿಯೋವನ್ನು ಪ್ರಸಾರ ಮಾಡಿಸ್ತಾಳೆ. ಆ ಒಂದು ವಿಡಿಯೋದಲ್ಲಿ ಅಲ್ಲಿ ಜಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಮದುವೆ ಆಗಿರ್ತಕ್ಕಂಥ ಪ್ರತಿ ಒಂದು ಕ್ಲಿಪ್ಸ್ ಕೂಡ ಇದೆ, ಎಲ್ಲ ಶಾಸ್ತ್ರಗಳು ಕೂಡ ಇದೆ. ಇದನ್ನೆಲ್ಲ ನೋಡಿದ ನಿಜವಾಗ್ಲೂ ಅನಿತಾ ತಂದೆ ತಾಯಿ ಅಣ್ಣ ಎಲ್ಲ ಕೂಡ ಶಾಕ್ ಆಗ್ತಾರೆ. ಈ ವಿಡಿಯೋ ನೋಡೋಕ್ಕೂ ಮುನ್ನ ಅವ್ರು ಯಾವುದೇ ಕಾರಣಕ್ಕೂ ಕೂಡ ರಾಘು ಅಂತ ಕೆಲಸ ಮಾಡೋದಿಲ್ಲ, ರಾಘು ತುಂಬಾನೇ ಒಳ್ಳೆಯ ಹುಡುಗ, ರಾಘು ಇಂದ ನನ್ನ ಮಗಳು ಬಾಯಿ ಬಂದಿದೆ, ಕೈಕಾಲು ಸರಿಯೋ ಹೋಗಿದೆ, ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನ ನಾನು ನಂಬುವುದಿಲ್ಲ ಅಂತ ಹೇಳಿದ್ರು. ಆದರೆ ಅಲ್ಲಿ ಜಾನ್ಸಿ ನಿಜವಾಗ್ಲೂ ನಾನು ರಾಘುನ ಮದುವೆ ಆಗಿದ್ದೀನಿ, ನಾನೇ ಅವನ ಹೆಂಡತಿ, ಒಂದು ತಿಂಗಳು ನಾವು ಜೊತೆಲಿ ಇದ್ದೀವಿ ಅಂತ ಹೇಳಿದ್ರು ಕೂಡ ನಂಬರ್ಲಿಲ್ಲ. ಆದರೆ ಯಾವಾಗ ಇಲ್ಲಿ ವಿಡಿಯೋ ಪ್ರಸಾರ ಆಯಿತು, ಆ ವಿಡಿಯೋವನ್ನು ನೋಡಿದ್ದೆ ಖಂಡಿತ ಇಡೀ ಮಂಟಪ ಶಾಕ್ ಆಗತ್ತೆ. ಎಲ್ಲರೂ ಕೂಡ ಶಾಕ್ ಆಗಿದೆ. ಈ ಕಡೆ ಎಲ್ಲರೂ ಕೂಡ ಮಂಟಪದಿಂದ ಕೆಳಗಿಳಿದು ಬರ್ತಾರೆ. ಇತ್ತ ಕಡೆ ನಾನು ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ್ರೆ ರಾಘು ಹತ್ರ, ರಾಘು ಫ್ಯಾಮಿಲಿ ಹತ್ರ, ಆದರೆ ಏನು ಮಾಡೋದು, ರಾಘು ಒತ್ತಾಯಕ್ಕೆ ಬಿದ್ದು ಈ ಮದುವೆ ಆಗ್ತಿದ್ದಾನೆ ಅಂದಾಗ ಯಾವ ಒತ್ತಾಯ ಇತ್ತು ಅಂತ ಹೇಳಿ ಅನಿತಾ ಮನೆಯವ್ರು ಕೇಳ್ತಾರೆ. ಯಾವ ಒತ್ತಾಯ ಅಂತ? ನೀವೇ ತಾನೇ ಪಲ್ಲವಿ ಮತ್ತು ಅವ್ರ ಯಜಮಾನ್ರು ಲವ್ ಮಾಡಿದ್ದಕ್ಕೆ ಮದುವೆ ಮಾಡಿಸ್ಬೇಕು ಅಂದರೆ ನನ್ನ ಮಗಳನ್ನ ಮದುವೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದು, ಅದಕ್ಕೆ ಅಲ್ವಾ ನನ್ನ ಮಗಳು ಶ್ರೀಮಂತರ ಮನೆ ಸೇರ್ಕೊಳ್ಳಿ ಅಂತ ಅವರಮ್ಮ ರಾಘು ಹತ್ರ ಮಾತು ತಗೊಂಡಿದ್ದು.
ಇದೆಲ್ಲ ಒತ್ತಾಯ ಅಲ್ವಾ? ಜೊತೆಗೆ ಇಲ್ಲಿ ಪಲ್ಲವಿ ಗಂಡ ಕೂಡ ಪ್ರೀತಿಸಿ ಮದುವೆ ಆಗ್ತಾ ಇದ್ರು ಕೂಡ ಈ ಒಂದು ಕಂಡೀಷನ್ಗೆ ಒತ್ತಾಯಕ್ಕೆ ಮಣಿದಿದ್ದು. ಇದೆಲ್ಲ ಒತ್ತಾಯ ಅಲ್ಲದೆ ಇನ್ನೇನು, ನನ್ನ ಗಂಡ ಒತ್ತಾಯಕ್ಕೆ ಬಿದ್ದೆ ಈ ಮದುವೆ ಆಗೋಕೆ ಹೊರಟಿದ್ದು ಅಂತ ಹೇಳಿ ಝಾನ್ಸಿ ಹೇಳ್ತಾಳೆ. ಜೊತೆಗೆ ಅಜ್ಜಿ, ನೀವು ಆವಾಗ ನಾನು ನನ್ನ ಗಂಡನ್ನ ಅಪ್ಕೊಂಡಿದ್ದಕ್ಕೆ ನೀವು ಏನು ಹೇಳಿದ್ರಿ, ಕೋಪ ಮಾಡಿಕೊಂಡ್ರಿ. ಆದರೆ ಕೊನೆ ಬಾರಿ ನನ್ನ ಗಂಡನ ಹಗ್ ಮಾಡೋಣ ಅಂತ ಹಗ್ ಮಾಡ್ಕೊಂಡಿದ್ದು. ಜೊತೆಗೆ ನಾನೇ ದಾರೆಗೂ ಕೂಡ ಕರ್ಕೊಂಡು ಬಂದೆ. ನಿಜ ಬೇಡ, ಅವ್ನು ಚೆನ್ನಾಗಿರಲಿ, ಅವ್ನ ನಿರ್ಧಾರವನ್ನು ಗೌರವಿಸೋಣ ಅಂತ ಅಂದ್ಕೊಂಡು ನಾನು ಕೂಡ ಎಲ್ಲದಕ್ಕೂ ಕೂಡ ಒಪ್ಕೊಂಡೆ. ಆದರೆ ಕೊನೆ ಗಳಿಗೆಯಲ್ಲಿ ನನ್ನ ಗಂಡನ ನನ್ನಿಂದ ಬಿಟ್ಕೊಡೋಕ್ಕಾಗಲಿಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳ್ತಿದ್ದಾರೆ. ಈ ಕಡೆ ಅನಿತಾ ತಂದೆ ತಾಯಿ, ಅನಿತಾ ಗಂಡ ಎಲ್ಲರೂ ಕೂಡ ನಿನಗೆ ವಿಷಯ ಗೊತ್ತಿತ್ತಮ್ಮ, ಗೊತ್ತಿದ್ದು ಕೂಡ ಗಂಡನ ಮನೆಗೆ ತವರ ಮನೆಗೋಸ್ಕರ ದ್ರೋಹ ಬಗೆದ್ಬಿಟ್ಟಿಯಲ್ಲ ಅಂತ ಹೇಳಿ ಪಲ್ಲವಿನ ತರಾಟೆಗೆ ತಗೋತಾರೆ. ಆ ಕಡೆ ಮಂಜುಳಮ್ಮನ ಕೂಡ ತರಾಟೆಗೆ ತಗೋತಾರೆ. ಆ ಕಡೆ ಅಜ್ಜಿ ಕೂಡ ಮಂಜುಳಮ್ಮನ ಕೆನ್ನೆಗೆ ಬಾರಿಸ್ತಾರೆ. ಎಲ್ಲ ವಿಷಯ ಗೊತ್ತಿತ್ತು, ಮತ್ತೆ ಮದ್ವೆಗೆ ಮಾಡೋಕೆ ಹೊರಟಿದ್ಯಾ ಅಂತ ಹೇಳಿ. ಆದರೆ ಇಲ್ಲಿ ಪಲ್ಲವಿ ಮಾತ್ರ ನಾವ್ಯಾರು ಕೂಡ ಮೋಸ ಮಾಡಿಲ್ಲ, ನನ್ನ ಅಣ್ಣ ಕೂಡ ಮೋಸಗಾರ ಅಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಝಾನ್ಸಿನೇ ಮೋಸ ಮಾಡಿರೋದು ಅಂತ ಹೇಳಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ, ಏನಾಯಿತು ಏನು ಕತೆ ಅಂತ. ಇಲ್ಲಿ ನನ್ನ ಅಣ್ಣ ನನ್ನನ್ನು ಮದುವೆ ಮಾಡಬೇಕು ಅಂತ ಎಲ್ಲ ಕಡೆ ಸಾಲಕ್ಕೋಸ್ಕರ ಹುಡುಕ್ತಿದ್ದ. ಆದರೆ ಇವಳು ತನ್ನ ಆಸ್ತಿನ ಉಳಿಸ್ಕೋಬೇಕು ಅಂತ ಅನ್ಕೊಂಡಿದ್ಲು. ಯಾಕಂದ್ರೆ ಇವ್ರ ತಾತ ಇವ್ರಿಗೆ ಮದುವೆ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಆಸ್ತಿ ಕೊಡುವುದಿಲ್ಲ ಅಂದಿದ್ರು. ಯಾಕಂದ್ರೆ ಇವ್ರಿಗೆ ಹುಡುಗರು ಕಂಡ್ರೆ ಆಗ್ತಿರ್ಲಿಲ್ಲ. ಅದೇ ಕಾರಣಕ್ಕೆ ಇವ್ರಿಗೆ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ. ಆದರೆ ಆಸ್ತಿ ಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರ ಒಂದು ತಿಂಗಳು ಕಾಂಟ್ರಾಕ್ಟ್ ಮ್ಯಾರೇಜನ್ನ ನನ್ನ ಅಣ್ಣನ ಜೊತೆ ಮಾಡಿಕೊಂಡ್ರು. ನನ್ನ ಅಣ್ಣ ಅದಕ್ಕೆ ಒಪ್ಕೊಂಡಿರ್ಲಿಲ್ಲ. ಆದರೆ ಏನು ಮಾಡೋದು, ನನ್ನ ಅಣ್ಣ ದುಡ್ಡನ್ನು ಹೊಂದಿಸ್ಬೇಕಾಗಿತ್ತು. ಎಲ್ಲೇ ಹುಡುಕಿದ್ರು ಕೂಡ ಸಿಗದೇ ಇರೋ ರೀತಿ ಮಾಡಿ ನನ್ನ ಅಣ್ಣನ ಲಾಕ್ ಮಾಡಿ ಮದುವೆ ಆದ್ಲು. ಇವಳು ಮೋಸ ಮಾಡಿರೋದು ಅಂತ ಹೇಳಿ ಪಲ್ಲವಿ ಹೇಳ್ತಾರೆ. ಈ ಕಡೆ ಝಾನ್ಸಿ ಕೂಡ ಹೌದು ಪಲ್ಲವಿ, ನೀನು ಹೇಳಿದಲ್ಲ ಖಂಡಿತ ನಿಜ, ಖಂಡಿತ ನನಗೆ ತಾಳಿ ಕಟ್ಟು ತನಕ ಈ ಒಂದು ಬಂಧ ಏನು ಅನ್ನೋದು ಗೊತ್ತಿರಲಿಲ್ಲ. ಆದರೆ ಅದಾದ ನಂತರ ರಾಘು ನನ್ನ ಗಂಡ, ರಾಘು ಮೇಲೆ ನನ್ನ ಪ್ರಾಣನೇ ಇಟ್ಕೊಂಡಿದ್ದೀನಿ. ನಿಜವಾಗ್ಲೂ ನನಗೆ ಯಾವುದೇ ಆಸ್ತಿ ಅಂತಸ್ತು ಏನೂ ಕೂಡ ಬೇಕಾಗಿಲ್ಲ ನನ್ನ ಗಂಡನ ಬಿಟ್ಟು. ನನ್ನ ಗಂಡನೇ ನನ್ನ ಜೀವ ಜೀವನ ಎಲ್ಲವೂ ಕೂಡ. ಅದನ್ನು ನಾನು ಹೇಗೆ ಬಿಟ್ಕೊಡ್ಲಿ? ಒಮ್ಮೆ ತಾಳಿ ಕಟ್ಟಿದ ಮೇಲೆ ಅದು ಮದುವೆ ಆದಾಗೆ ಅಲ್ವಾ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳ್ತಾರೆ. ತದನಂತರ ಇದೆಲ್ಲವನ್ನ ಕೂಡ ಲೈವ್ ಆಗಿ ಅಲ್ಲಿ ಅವ್ರ ಅತ್ತೆ ನೋಡ್ತಿದ್ದಾರೆ. ಏನಪ್ಪಾ ಇದು, ಇವಳಿಗೆ ಏನಾಗಿದೆ, ಆಸ್ತಿ ಆಸ್ತಿ ಅಂತಿದ್ದವಳು ರಾಘು ಬೇಕು ಅಂತ ಹೇಳಿ ಮದುವೆನೇ ನಿಲ್ಲಿಸ್ಬಿಟ್ಲ. ಇಲ್ಲ, ಇದು ಯಾವುದೇ ಕಾರಣಕ್ಕೂ ನಡಿಬಾರ್ದಿತ್ತು, ಏನು ಆಗ್ತಿದೆ ಅಲ್ಲಿ, ಅವಳ ತಲೆಯಲ್ಲಿ ಏನು ಓಡ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಹೇಳ್ತಿದ್ರೆ, ನೋಡು ಸುಮ್ಮನೆ ದುಡ್ಡು ದುರಾಸೆ ಎಲ್ಲ ಬೇಡ ನಿನಗೆ, ಸುಮ್ಮನೆ ಮಗನ ಮನಸ್ಸಲ್ಲಿ ಇಲ್ದಿರುವ ಆಸೆನ ಹುಟ್ಟಿಸಿ ಈಗಾಗಿರೋದೇ ಸಾಕು, ಸುಮ್ಮನೆ ಬಿಟ್ಬಿಡು ಇದನ್ನ ಅಂತ ಹೇಳಿ ಅಲ್ಲಿ ನಾಗಾರ್ಜುನ್ ಕೂಡ ಹೇಳ್ತಿದ್ದಾರೆ. ಆ ಕಡೆ ತಾತ ಕೂಡ ಇನ್ನೂ ಏನು ಬರಲೇ ಇಲ್ವಲ್ಲ, ಫಾರಿನಿಂದ ಬರ್ತಿರೋದಲ್ವ, ಸ್ವಲ್ಪ ರನ್ವೇ ಅಲ್ಲೆಲ್ಲ ಲೇಟ್ ಆಗತ್ತೆ ಅಂತ ಹೇಳಿ ಅನ್ಕೋತಿದ್ದಾರೆ. ರಾಯ್ಗೆ ಕಾಲ್ ಮಾಡ್ತಾರೆ. ರಾಯ್ ಖಂಡಿತ ಸರ್ ಚಿಟ್ಚಾಟ್ ಮಾಡ್ತಿದ್ದಾರೆ ಮೇಡಮ್ ಮತ್ತು ಸರ್, ಖಂಡಿತ ಆದಷ್ಟು ಬೇಗ ಮನೆಗೆ ಬರ್ತಿದ್ದಾರೆ ಅಂತ ಹೇಳಿ ರಾಯ್ ಕೂಡ ತಾತನ ಹತ್ರ ಹೇಳ್ತಾರೆ. ತಾತಂಗಂತೂ ತುಂಬ ಖುಷಿ ಆಗ್ತದೆ, ಫೈನಲಿ ರಾಘು ಮತ್ತೆ ವಾಪಸ್ ಮನೆಗೆ ಬರ್ತಿದ್ದಾರೆ ಅಂತ. ತದನಂತರ ಇಲ್ಲಿ ಅನಿತಾ ತಂದೆ ತಾಯಿ ಏನು ಮಾಡೋದು, ನನ್ನ ಮಗಳು ಇಷ್ಟಪಟ್ಟಿದ್ದಾಳೆ, ಈ ಮದುವೆ ನಡಿಲೇಬೇಕು, ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಹೋಗಿದೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಜ್ಜಿ ಹತ್ರ ಬಂದು, ನೀವು ದೊಡ್ಡೋರು, ನೀವು ಏನು ಡಿಸೈಡ್ ಮಾಡ್ತೀರಾ ಮಾಡಿ, ನೀವೇ ನೋಡಿದ್ರಲ್ವ ಏನೇನು ಆಗಿದೆ ಅಂತ, ದಯವಿಟ್ಟು ನಮ್ಮ ಮಗಳು ಭವಿಷ್ಯ ಇದು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆ ಕಡೆ ಶೇಷಮ್ಮ ಇನ್ನೇನಿದೆ ಹೇಳೋಕೆ ಕೇಳೋಕೆ ಎಲ್ಲ ಕೂಡ ಮುಗ್ದೋಗಿದ್ಯಲ್ಲ ಅಂತಾರೆ. ದಯವಿಟ್ಟು ನನ್ನ ಮಗಳು ಬದುಕು ಒಮ್ಮೆ ಯೋಚನೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಅನಿತಾ ತಂದೆ. ಜೊತೆಗೆ ಕಾಲಿಟ್ಕೊಳ್ಳೋಕ್ಕೂ ಕೂಡ ಹೋಗ್ತಾರೆ. ಇನ್ನೇನೇ ಮದುವೆ ಮಾಡಿದ್ರು ಕೂಡ ಅದು ಎರಡನೇ ಮದುವೆ ಆಗತ್ತೆ ಅಷ್ಟೇ ಅಂತ ಅಜ್ಜಿ ಹೇಳಿದಾಗ ಈ ಕಡೆ ಅನಿತಾ ಅಂತೂ ತನ್ನ ತಂದೆಗೆ, ಅಪ್ಪ ನೀವು ಯಾಕೆ ಕಾಲು ಇಟ್ಕೋತಾ ಇದ್ದೀರಾ, ನೀವು ಸುಮ್ಮನೆ ಕಾಲು ಇಟ್ಕೋಬೇಡಿ, ನಂಗೆ ಅದು ಯಾವುದು ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾಳೆ. ನಂತರ ಈ ಕಡೆ ಅಜ್ಜಿ ಇನ್ನೇನು ಕೂಡ ಉಳ್ದಿಲ್ಲ, ಎಲ್ಲ ಕೂಡ ಮುಗ್ದೇ ಹೋಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿದಾಗ ಇಡೀ ರಾಘು ಫ್ಯಾಮಿಲಿ ಅಜ್ಜಿ ಜೊತೆ ಅಲ್ಲಿಂದ ಹೊರಟ್ಬಿಡುತ್ತೆ. ಅಲ್ಲಿ ಉಳ್ಕೊಂಡಿದ್ದು ರಾಘು ಮತ್ತೆ ಪಲ್ಲವಿ ಮಾತ್ರನೇ. ತದನಂತರ ಇಲ್ಲಿ ಅನಿತಾ ಕೂಡ ರಾಘು ಅವರೇ ನೀವು ನನಗೆ ಮೋಸ ಮಾಡಿಬಿಟ್ರಿ ಅಂತ ಹೇಳಿ ತುಂಬಾನೇ ನೊಂದ್ಕೋತಾಳೆ, ಜೊತೆಗೆ ಕಣ್ಣೀರು ಹಾಕ್ತಾರೆ. ನಂತರ ಝಾನ್ಸಿ ಮೇಲೆ ಸಿಡಿದೆದ್ದು ಹಾರವನ್ನ ಕಿತ್ತು ಎಸೆದು ಅಲ್ಲಿಂದ ಹೊರಟ್ಬಿಡ್ತಾಳೆ. ಅನಿತಾ ಹೋಗ್ತಿದ್ದಾಗೆ ಅವ್ರ ತಂದೆ ತಾಯಿ ಅಣ್ಣ ಪಲ್ಲವಿ ಕೂಡ ಹೋಗ್ತಿದ್ದಾರೆ. ಈ ಕಡೆ ರಾಘು ನಿಜವಾಗ್ಲೂ ಝಾನ್ಸಿ ಮೇಲೆ ಕೋಪ ಮಾಡಿಕೊಂಡು ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ಝಾನ್ಸಿ ಬದುಕಲ್ಲಿ ಮತ್ತೆ ರಾಘು ವಾಪಸ್ ಬರುವುದೇ ಇಲ್ವಾ? ತನಗೆ ಮತ್ತೆ ತನ್ನ ನಂಬಿಕೆಗೆ ದ್ರೋಹ ಮಾಡಿದ ಝಾನ್ಸಿಯನ್ನ ಕ್ಷಮಿಸಿ ಝಾನ್ಸಿಯನ್ನ ಒಪ್ಕೊಳ್ಳೋಕೆ ಸಿದ್ಧನಾಗೋದೇ ಇಲ್ವಾ ರಾಘು? ಅಥವಾ ಇಲ್ಲಿ ಝಾನ್ಸಿಯನ್ನ ಒಪ್ಪಿ ಅಪ್ಕೊಂಡ್ ಬಿಡ್ತಾರ? ಮತ್ತೆ ಇಲ್ಲಿ ಝಾನ್ಸಿ ಜೊತೆ ಅವರ ಮನೆಗೆ ಹೋಗ್ತಾರ ರಾಘು? ಆ ಕಡೆ ಪಲ್ಲವಿ ಕತೆ ಏನಾಗ್ಬೋದು? ಪಲ್ಲವಿನ ಮನೆಯಿಂದ ಹೊರಗಡೆ ದಬ್ಬ ಬಿಡ್ತಾರ ಅನಿತಾ ತಂದೆ ತಾಯಿ? ಹಾಗಿದ್ರೆ ಇಲ್ಲಿ ರಾಘು ಝಾನ್ಸಿಯ ಪ್ರೀತಿ ಮದುವೆ ಕತೆ ಏನು, ಏನಾಗತ್ತೆ ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಇನ್ನೂ ಕತೆ ಶುರುವಾಗ್ತದೆ. ಈಗ ಮದುವೆ ನಿಲ್ತು, ಮದುವೆ ನಿಂತ ನಂತರ ಝಾನ್ಸಿ ಮತ್ತು ರಾಘು ಕತೆ ಏನಾಗಬಹುದು ಇದನ್ನು ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.